ಭಾಷೆ ಬೇರೆದು ಬೇಡ, ಕರೆಕ್ಟಾಗಿ.
ಸರ್ ನಮಸ್ತೆ. ನಾವು ಈ ದಿನ ಹೊಯ್ಸಳಕಟ್ಟೆ ಗ್ರಾಮ ಪಂಚಾಯಿತಿ ಸಮಸ್ತ ವಿಶೇಷ ವಿಕಲಚೇತನರು ಇಲ್ಲಿ ಸೇರ್ಕೊಂಡಿರೋ ಉದ್ದೇಶ ಏನಂದರೆ, ಸರ್ಕಾರ ನಮ್ಮನ್ನು ತುಂಬ ಕಡೆಗಣಿಸ್ತಾ ಇದೆ. ಅಂದರೆ ನಾವು ಹೇಳ್ಕೋಬಾರ್ದು, ಅಷ್ಟು ರೀತಿನಲ್ಲಿ ಕಡೆಗಣಿಸ್ತಾ ಇದೆ. ಯಾಕೆ ಏನು ಅಂತಂದು ಗೊತ್ತಿಲ್ಲ. ಅವರು ಬಜೆಟ್ ಮಂಡನೆಯಲ್ಲಿ ಸಾವಿರಾರು ಕೋಟಿಗಟ್ಟಲೆ ಬಜೆಟ್ ಮಾಡ ಅವ್ರಿಗೆ ಬೇಕಾದಂಗೆ ಉಪಯೋಗಿಸ್ಕೊಳ್ಳೋದಕ್ಕೆ ಇದು ಮಾಡ್ಕೊಳ್ತಾ ಇದ್ದಾರೆ. ನಮಗೆ ಒಂದು ಐದು ಸಾವಿರ ಹತ್ತು ಸಾವಿರ ಅನುದಾನನ ಹೆಚ್ಚು ಮಾಡಿ ಮಾಸಿಕ ಒಂದು ಜೀವನ ನಡೆಸ್ಕೊಳ್ಳೋದಕ್ಕೆ ಮಾಸಿಕ ಸಂಬಳನ ಕೊಡೋದಕ್ಕೆ ಇದು ಮಾಡ್ತಾ ಇದ್ದಾರೆ.
ಐದು ಸಾವಿರ
ಐದು ಸಾವಿರ ರೂಪಾಯಿಂದ ಹತ್ತು ಸಾವಿರ ರೂಪಾಯಿ ಮಾಡಲೇಬೇಕು ಅಂತಂದೇಳಿ ಕೇಳ್ಕೊಳ್ತೀವಿ.
ಐದು ಸಾವಿರ ಕೇಳು.
ಆಮೇಲೆ ನಮ್ಗೆ ಇನ್ನೇನು ಅಂತಂದರೆ, ಯಾವುದೇ ಒಂದು ಕಚೇರಿ ಹತ್ರ ಹೋದಾಗಲೂ ವಿಶೇಷವಾಗಿ ನಮ್ಮನ್ನು ಕಾಣಬೇಕು. ರ್ಯಾಂಪ್ ಸಿಸ್ಟಮ್ ಇಲ್ಲ, ಕೂತ್ಕೊಳ್ಳೋದಕ್ಕೆ ಚೇರ್ಗಳಿರಲ್ಲ, ಇಷ್ಟೊಂದು ಹೀನಾಯ ಸ್ಥಿತಿಯಲ್ಲಿ ನೋಡ್ತಾ ಇದ್ದಾರೆ. ಅಲ್ಲಿ ಯಾರು ಕೂಡ ನಮಗೆ ರ್ಯಾಂಪ್ ಸಿಸ್ಟಮ್ಮು ಒಂದು ಯಾವುದೊಂದು ರೀ ಸೌಲಭ್ಯ ಇಲ್ಲ. ಸರದಿ ಸಾಲಲ್ಲಿ ನಿಂತ್ಕೋಬೇಕು, ಹೋಗಿ ಕೇಳಬೇಕು, ಅದು ಆಗಬಾರ್ದು. ನಮಗೆ ವಿಶೇಷವಾಗಿ ನಮಗೆ ಆದಂಥ ಒಂದು ಕೊಠಡಿ ನಿರ್ಮಿಸಬೇಕು. ಅಂಗವಿಕಲರು ನೀವೆಲ್ಲೂ ಕೂತ್ಕೋಬೇಡಿ, ಇಲ್ಲಿ ಬನ್ನಿ, ನಿಮ್ದೇನಾಯ್ತಾ ನಿಮ್ಮ ಸಮಸ್ಯೆನ ಬಗೆಹರಿಸ್ಕೊಂಡು ತುರ್ತಾಗಿ ಹೋಗಿ. ನಮಗೆ ಯಾಕೆಂದರೆ ಯಾವುದೇ ಒಂದು ಜಾಗದಲ್ಲೂ ಸರ್ಕಾರಿ ಕಚೇರಿಗಳು ಬಳಿ ಹೋದಾಗ ಒಂದು ಯಾವುದೇ ಒಂದು ಶೌಚಾಲಯ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಮೂಲಭೂತ ಸೌಕರ್ಯಗಳು ಇಲ್ಲ ನಮಗೆ. ಇದು ಜರೂರಾಗಿ ಮಾಡಬೇಕು. ಆಮೇಲೆ ನಮಗೆ
ಮೀಟ್ ಮಾಡ್ಬೋದಾ? ಮೀಟ್ ಮಾಡ್ಬೋದಾ?
ನಮ್ಮ ದೇಶ ಇರೋದಿಷ್ಟೇ, ಅಂಗವಿಕಲರ ಮಾಶಾಸನವನ್ನು ಹೆಚ್ಚಳ ಮಾಡಬೇಕು. ಒಂದು ಸಾವಿರದ ನಾನ್ನೂರಕ್ಕೆ ಏನೂ ಬರಲ್ಲ, ಪ್ರತಿಯೊಂದು ಬೆಲೆ ಜಾಸ್ತಿ ಆಗಿದೆ. ಹಾಗಾಗಿ ನಮಗೆ ಒಂದು ಐದು ಸಾವಿರ ರೂಪಾಯಿ ಮಾಡಲೇಬೇಕು ಅಂತಂದೇಳಿ ಕೇಳ್ಕೊಳ್ತೀವಿ. ಮತ್ತು ನಮಗೆ ಯಾವುದೇ ಕಚೇರಿ ಬಳಿ ಹೋದರೆ ನಮಗೆ ಮೂಲಭೂತ ಸೌಕರ್ಯಗಳಿರ್ಬೋದು, ಗಾಲಿ ಚಕ್ರ ಆಗಿರ್ಬೋದು, ಯಾವುದೊಂದು ವ್ಯವಸ್ಥೆನೇ ಆಗಲಿ, ಚೇರ್ ಆಗಿರ್ಬೋದು, ರ್ಯಾಂಪ್ ಸಿಸ್ಟಮ್ ಆಗಿರ್ಬೋದು, ಶೌಚಾಲಯದ ಕೊಠಡಿ ಆಗಿರ್ಬೋದು, ಬೇಗ ಬೇಕು, ಅದೆಲ್ಲ ಇರಬೇಕು. ಮತ್ತು ಸರದಿ ಸಾಲಲ್ಲಿ ನಿಲ್ಲಿಸಬಾರ್ದು. ಆಮೇಲೆ ಇನ್ನೊಂದೇನು ಅಂತಂದರೆ ಬಸ್ ಪಾಸ್ಗಳು ಅಲದಾಡಿಸ್ಬಾರ್ದು ನಮ್ಮನ್ನು, ಯಾವುದೇ ಒಂದು ಇದಾಗಲಿ ಅಲದಾಡಿಸ್ಬಾರ್ದು.
ನೂರು ಕಿಲೋಮೀಟರ್ ನೂರು ಕಿಲೋಮೀಟರ್ ಮಾಡ್ಕೊಡ್ಬೇಕು.
ಇನ್ಫ್ಲುಯೆನ್ಸ್ ಮೇಲೆ ಯಾವ ಕ್ಷೇತ್ರದ ಶಾಸಕರಾಗಿರಲಿ ಇನ್ಫ್ಲುಯೆನ್ಸ್ ಮೇಲೆ ಮಾಡ್ಕೊಡ್ಬಾರ್ದು.
ನೂರು
ಇಲ್ಲಿ ಇನ್ನೂ ಒಂದು
ನಮ್ಮನ್ನು ವಿಶೇಷವಾಗಿ ಗುರುತಿಸಿ
ಕಿಲೋಮೀಟರ್ ಇನ್ನೂರು ಕಿಲೋಮೀಟರ್ ಮಾಡಲಿ.
ಇಲ್ಲಿ ಇನ್ನೂ ಒಂದು ಏನಾಗಿದೆ ಇಲ್ಲಿ ಇನ್ನೂ ಒಂದು ಏನಾಗಿದೆ ಇದು ಇಲ್ಲಿ ಇನ್ನೂ ಒಂದು ಏನಾಗಿದೆ ಅಂದರೆ ಇಲ್ಲೆಲ್ಲ
ನಮಗೆ ಮಾಡ್ಕೊಡ್ಬೇಕು ಅಂತಂದೇಳಿ ನಾವು ಕೇಳ್ಕೊಂತೀವಿ.
ಫೈಬರ್ ಸೆಂಟರ್ ಮಾಡಂಗ್ ಮಾಡ್ರಿ ಅಂತ ಹೇಳ್ರಿ.
ಇಲ್ಲೆಲ್ಲ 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 ಆಲ್ಮೋಸ್ಟು ಎಲ್ಲ ಇಂಪ್ಲೆನ್ಸ್ ಮೇಲೆ, ಅಂದರೆ ಅದು ಇದೇನು ಅಂತೀವಲ್ಲ,
ಮೂರು ಕಿಲೋ.
ಅದರಿಂದ ಹೋಗ್ತಾ ಇದೆ. ಸೊ ಹಂಗಾಗಿ ಯಾರು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ಗೆ, ಫಾರ್ ಎಕ್ಸಾಂಪಲ್ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಯವರೇ, ನೀವು ಐದು ಎರಡು ಸಾವಿರ ಕೊಡ್ತೀರಲ್ಲ ಗೃಹಲಕ್ಷ್ಮಿ ಪ್ರಯುಕ್ತ, ಸೊ ಅದನ್ನು ಗೃಹಲಕ್ಷ್ಮಿ ಬಸ್ ಫ್ರೀ ಅಂತ ಐದು ಯೋಜನೆಗಳು ಮಾಡ್ಕೊಂಡಿರಿ ನೀವು. ಅದನ್ನ ನಮ್ಮ ಕಡೆ ಸ್ವಲ್ಪ ಗಮನ ತೋರಿಸಿದ್ರೆ ತುಂಬ ಒಳ್ಳೆಯದು, ಅನುಕೂಲ ಅಂತ ನಮ್ಮ ಅಭಿಪ್ರಾಯ. ನಮ್ಮ ಕಡೆ ಸ್ವಲ್ಪ ಕರುಣೆ ತೋರಿಸಿ, ಯಾಕಂದ್ರೆ ನಾವೇನು ಮನುಷ್ಯರಲ್ವಾ, ನಮಗೇನು ಮನುಷ್ಯತ್ವ ಇಲ್ವಾ ಬದುಕೋಕೆ? ಇದರಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿ, ಅಕ್ಕಪಕ್ಕ ರಾಜ್ಯದಲ್ಲಿ ಅಕ್ಕಪಕ್ಕ ರಾಜ್ಯದಲ್ಲೇ, ಬೇರೆ ರಾಜ್ಯ ಬೇಡ, ಅಕ್ಕಪಕ್ಕ ರಾಜ್ಯದಲ್ಲಿ ಮಹಾಶಾಸನ ಇಲ್ಲಿ ಒಂದೂವರೆ ಸಾವಿರ ಆದ್ರೆ ಅಲ್ಲಿ ಮೂರರಿಂದ ಐದು ಸಾವಿರ ಇದೆ. ನೀವು ತಾವುಗಳು ನಮ್ಮ ಕರ್ನಾಟಕದ ಒಂದು ಬಡ್ಜೆಟ್ ಅಲ್ಲಿ ಲಕ್ಷ ಕೋಟಿಗಟ್ಟಲೆ ವ್ಯವಹಾರ ಬಡ್ಜೆಟ್ ಮಾಡ್ತೀರಾ, ಆದ್ರೆ ನಮ್ಮಂಥವ್ರಿಗೆ ಯಾತಕ್ಕೆ ಹೀಗೆ ಮಾಡ್ತಿದ್ರ ಅಂತ ಒಂದು ಅರ್ಥ ಆಗ್ತಿಲ್ಲ. ದಯವಿಟ್ಟು ನಿಮ್ಮ ದಯವಿಟ್ಟು ನಾವು ಬೇಡೋದಿಷ್ಟೇ, ನಮ್ಮಂಥವ್ರಿಗೆ ಸ್ವಲ್ಪ ಅನುಕೂಲ ಮಾಡ್ಕೊಡ್ಬೇಕು. ಇದಕ್ಕಿಂತ ನಿಮ್ಗೆ ಹೆಚ್ಚಾಗಿ ಏನು ಹೇಳಲ್ಲ. ಹಂಗು ನೀವು ಮಾಡಿ ನಮ್ಮ ಶಾಪನೂ ತಟ್ಟೋದು ಅಂತ ಪಕ್ಕಾ ನಿಮಗೆ ಇದಂತೂ ಗ್ಯಾರಂಟಿ ಇರುತ್ತೆ. ಯಾವುದೇ ಕಾರಣಕ್ಕೂ ನೀವು ನಮ್ಮಂಥವ್ರಿಗೆ ಆದಷ್ಟು ಕರುಣೆ ತೋರಿಸ್ಲೇಬೇಕು. ನಮ್ಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿ ಕೂಡ, ಬೇರೆ ಮುಖ್ಯಮಂತ್ರಿ ನಾನು ಏಳು ನಾನು ನಾನು ಎರಡ್ ಸಾವಿರದ ಒಂದರಿಂದ ಸಂಬಳ ತಗೊಂಡಿದ್ದೀನಿ, ಎಪ್ಪತ್ತೈದು ರೂಪಾಯಿಂದ ಪೆನ್ಷನ್ ತಗೊಂಡಿದ್ದೀನಿ. ಆದ್ರೆ ಇಂದು ಬರೀ ಕುಮಾರಣ್ಣ ಮಾಡಿರೋದು ಬಿಟ್ಟರೆ ನೀವು ತಾ ನೀವು ನೀವಾಗಿ ಏನು ಮಾಡಿಲ್ಲ ಸ್ವಾಮಿ. ಕುಮಾರಣ್ಣ ಸ್ವಾಮಿ, ಸಾರಿ, ಯಾರು ಯಡಿಯೂರಪ್ಪ, ಸಾರಿ ಸಿದ್ದರಾಮಯ್ಯ ಅವರೇ, ನೀವಾಗಿ ನೀವೇನು ಮಾಡಿಲ್ಲ, ಕುಮಾರಣ್ಣ ಮಾಡಿದ್ದಾರೆ. ಕುಮಾರಣ್ಣ ಬಿಟ್ಟರೆ ಇನ್ಯಾರು ಮಾಡಿಲ್ಲ. ನಮ್ಮಂತರ ನಿಂತಿದ್ದ ವಯ್ಯ ಒಬ್ಬನೇ. ಹಂಗಂತ ಇವ್ ರಾಜಕೀಯ ಮಾತಾಡ್ತಿಲ್ಲ.
ಇನ್
ಫಸ್ಟ್ ನೀವು ಅದನ್ನ ಅರ್ಥ ಮಾಡ್ಕೊಂಡು ದಯವಿಟ್ಟು ನಮ್ಮ ಮಹಾಶಾಸನ ಸ್ವಲ್ಪ ಹೆಚ್ಚಳಿಸಿ ಅಂತ ಕೇಳ್ತಾ ಇದ್ದೀನಿ. ಇದನ್ನ ನೀವು ಅರ್ಥ ಮಾಡ್ಕೊಂತ ತಮ್ಮಲ್ಲಿ ಕಳಕಳಿಯ ಮನವಿ. ಹೀಗೆ ಬಿಟ್ಟರೆ ನಾವೇನೋ ಇಲ್ಲ, ಧರ್ಮಸ್ಥಳಕ್ಕೆ ಆಲ್ರೆಡಿ ಎಲ್ಲ ಖಾಲಿ ಇದೆ, ಅಲ್ಲೆಲ್ಲ ದೇಶದಲ್ಲಿ ಇದಾಗ್ತಿದ್ರಂತೆ, ನಾವೇನಿಲ್ಲ, ಹಂಗೆ ಹೋಗ್ತೀವಿ. ಹಂಗೆ ನೀವು ನೋಡ್ಕೊಂಡು ನಮ್ಮ ರಾಜ್ಯದಲ್ಲಿ ಹಿಂಗೆ ಅಂತ ನಿಮ್ಗೆ ಬರ್ತಾರೆ, ನಿಮ್ಮ ಮಕ್ಕು ಇದ್ದಾರ್ರಿ.
ಈ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ರಾಜ್ಯದಲ್ಲಿರೋ ಅಂತ ಎಷ್ಟು ಜನ ಶಾಸಕರಿದ್ರೋ ಅಷ್ಟು ಎಲ್ಲರೂ ಸೇರಿ ಒಬ್ರಾದ್ರೂ ನಮ್ಗೆ ಈ ಬಜೆಟ್ ನಲ್ಲಿ ಅಂಗವಿಕಲರು ದನಿ ಎತ್ತಲಿಲ್ಲ.
ಇಲ್ರಿ, ಇಲ್ಲಿ we are W
ಅಂಗವಿಕಲರ ಪರವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಮೊನ್ನೆ ಒಂದು ಅಪಘಾತ ಆಯ್ತು. ಆ ಅಪಘಾತದಲ್ಲಿ ಏನಾದ್ರು ಊನ ಆಗಿದ್ರೆ ನಿಜವಾಗ್ಲೂ ಗೊತ್ತಾಗಿರೋದು ನಮ್ಮಂತವ್ರ ನೋವು ಏನು ಅಂತ ಅಂದೇಳಿ. ಇದನ್ನ ಗಮನ ಹರಿಸಿ ನೀವು ತುರ್ತಾಗಿ ನಮ್ಗೆ ಮಾಸಾಶನವ ಜಾಸ್ತಿ ಮಾಡಿ ಮತ್ತೆ ಎಲ್ಲಾ ಸೌಲಭ್ಯನೂ ಕಲ್ಪಿಸಿ, ಅಲದಾಡಿಸ್ಬೇಡಿ.
ಅಲ್ರಿ, ಒಂದು ಗಾಡಿಗೆ ಹೋಗ್ ಅಣ್ಣ, ಒಂದ್ ಒಂದು ಗಾಡಿ ತಗೋಬೇಕಂದ್ರೆ ಒಂದು ಎಂ ಆರ್ ಡಬ್ಲ್ಯೂ, ನಮ್ಮ ಪಂಚಾಯತಿ ಸಂಬಂಧಪಟ್ಟ ಎಂ ಆರ್ ಡಬ್ಲ್ಯೂ ಒಂದು ಗಾಡಿ ಇಲ್ರಿ. ಅದೇ ನಾವಾಗ ನಾವು ಅರ್ಜಿ ಹಾಕಿ ನಾವು ತಗೊಂಡು ಹೋದ್ರೆ ಅದನ್ನ ಅಪ್ಲೈ ಮಾಡಲ್ರಿ.
we are W
ಇಂಪ್ಲೇಸ್ ಮೇಲೆ ಕೊಡೋದು ಗಾಡಿಗಳನ್ನ. ಇಲ್ಲಿ ಲೋಕಲ್ ಆಗಿ ಹೇಳ್ತೀನಿ, ಎಮ್ ಎಲ್ ಎ ಆಗಿರ್ಬೋದು, ಶಾಸಕರಾಗಿ ಯಾರನ್ನಾಗಿರ್ಲಿ, ಸೆಕೆಂಡ್ ಅದು ಒಟ್ಟಿಗೆ ಅರ್ಹತೆ ಯಾರಿಗಿದೆ ಅವ್ರಿಗೆ ಕೊಡ್ಲಿ.
ನೋಡಿ, ಈ ವ್ಯಕ್ತಿ ಐವತ್ತು ವರ್ಷ ಆಗಿದೆ. ಈ ವ್ಯಕ್ತಿಗೆ
ಇದೆ ಗಾಡಿ ಇಲ್ರಿ ಓಡಾಡಕ್ಕೆ.
ಅರ್ಜಿ ಹಾಕ್ತಾನೆ ಇದ್ರೆ ಪಾಪ ಸಿಗ್ತಾನೆ ಇಲ್ಲ.
ಅವ್ರಿಗೆ ಕೇಳಿದ್ರೆ ಅರ್ಜಿ ಹಾಕಿದ್ರೆ ಎಲ್ಲೈತೆ ಎಲ್ಲೈತೆ ಎಲ್ಲೈತೆ,
ಎಲ್ಲೈತೆ ನಿಮ್ಮ ಅರ್ಜಿ, ಎಲ್ಲೈತೆ ನಿಮ್ಮಲ್ಲಿ ಅಂತ ಕೇಳ್ತಾರೆ. ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿಸ್ತಾರೆ. ಅವ್ರಿಗೆ ಪಾಪ ಏನು ಗೊತ್ತಿರಲ್ಲ.
ಆ ಅರ್ಜಿ ತಗೊಂಡೋದಾಗ ಟೈಮ್ ಎಕ್ಸ್ಪೈರ್ ಆಗಿದೆ ಅಂತಾರೆ.
ಅವ್ರು ಏನ್ ಮಾಡ್ಬೇಕು? ಇಲ್ಲಿನ ಶಾಸಕರುಗಳು ಈ ತರ. ಇದನ್ನೆಲ್ಲ ಗಮನ ಹರಿಸಿ ಬೇಗ ಒಳ್ಳೆ ವ್ಯವಸ್ಥೆನ ಕಲ್ಪಿಸಿ. ನೀವು ಚೆನ್ನಾಗಿರ್ತೀರ, ನಾವು ಚೆನ್ನಾಗಿರ್ತೀವಿ.
ಅವ್ರು ನಮ್ಮ ಶಾಪ ತಟ್ಟದ್ ಬಿಡ್ರಿ.
ಇಲ್ಲ ಅಂತಂದ್ರೆ ನಮ್ ಶಾಪ ತಟ್ಟೆ ತಟ್ಟುತ್ತೆ ನಿಮ್ಗೆ. ನಿಮ್ ಮಕ್ಳ ಮರಿಗೆ ನಮ್ಗಿಂತಲೂ ಹೀನಾಯ ಸ್ಥಿತಿ ಬರುತ್ತೆ.
ಆಮೇಲೆ ಹಾ ಹೌದು, ಇದಂತ ಹೇಳಿ ನೀವಿರೋದು ಐದೇ ವರ್ಷ ಆಗಿರ್ಬೋದು, ಆದ್ರೆ ಅದು ಹಿನ್ನೆಲೆ ಜಾಸ್ತಿ ಇರುತ್ತೆ.
ಹಾ, ಇದಂತೂ ಸತ್ಯ. ಹಾ, ದಯವಿಟ್ಟು ಇದನ್ನ ಎಲ್ಲರೂ ಈ ಒಂದು ಇದನ್ನ ಶೇರ್ ಮಾಡಿ, ಮತ್ತೆ ಎಲ್ಲಾ ಮಾಧ್ಯಮದವರು, ಎಲ್ಲಾ ಪತ್ರಕರ್ತರು ಇದನ್ನ ತುಂಬಾ ಸ್ಪ್ರೆಡ್ ಮಾಡಿ ನಮ್ಗೊಂದು ಸೌಲಭ್ಯನ ಕಲ್ಪಿಸ್ಕೊಡಿ. ನಾವು ಒಬ್ರಿಗೋಸ್ಕರ ಕೇಳ್ಕೊಳಲ್ಲ, ಇಡೀ ಈ ರಾಜ್ಯದ ತುಂಬಾ ಎಷ್ಟು ಜನ ಅಂಗವಿಕಲರಿದಾರೋ ಅಷ್ಟು ಜನಕ್ಕೂ ಕೇಳ್ಕೊಂತೀವಿ. ನಿಮ್ ಕೈ ಮುಗಿದು ಕೇಳ್ಕೊಂತಾ ಇದೀವಿ, ಮಾಡ್ಕೊಡಿ.
ನೀವು ನೋಡ್ತಾ ಇದ್ದೀರಿ B K P news, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ B K P news ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.